ಕೋಪ ಮತ್ತು ಮಾತುಗಳ ಮೂಲಕ ನಿಮ್ಮನ್ನು ನಿಯಂತ್ರಿಸಲು ಅಥವಾ ಅಧಿಕಾರವನ್ನು ನಿಭಾಯಿಸಲು ಯಾರಿಗೂ ಬಿಡಬೇಡಿ. ಈ ಬಗ್ಗೆ ಬುದ್ಧನ ಒಂದು ಸ್ಫೂರ್ತಿದಾಯಕ ಕತೆ ಇಲ್ಲಿದೆ. ಬುದ್ಧ ಮತ್ತು ಅವನ ಶಿಷ್ಯರು ಎಂದಿಗೂ ಒಂದೇ ಸ್ಥಳದಲ್ಲಿ ದೀರ್ಘಕಾಲ ಉಳಿಯುವುದಿಲ್ಲ, ಏಕೆಂದರೆ ಅವರು ತಮ್ಮ ಆಹಾರಕ್ಕಾಗಿ ಗ್ರಾಮಸ್ಥರನ್ನು ಅವಲಂಬಿಸಿರುವುದರಿಂದ ಗ್ರಾಮಸ್ಥರಿಗೆ ಹೊರೆಯಾಗಲಿದೆ ಎಂಬುದು ಅವರಿಗೆ ಗೊತ್ತು. ಒಂದು ದಿನ ಬುದ್ಧ ತಾನು ಹಿಂದೆಂದೂ ಹೋಗದ ಹಳ್ಳಿಗೆ ಹೋದನು. ಅವನು ತನ್ನ ಭಿಕ್ಷಾ ಪಾತ್ರೆ ಹಿಡಿದು ಹಳ್ಳಿಯ ಮನೆಯೊಂದರ ಬಾಗಿಲು ತಟ್ಟಿದನು. ಸ್ವಲ್ಪ ಸಮಯದ ನಂತರ ಒಬ್ಬ ಮಹಿಳೆ ಹೊರಗೆ ಬಂದಳು. ಕೈಯಲ್ಲಿ ಭಿಕ್ಷಾ ಪಾತ್ರೆ ಹಿಡಿದಿದ್ದ ಸನ್ಯಾಸಿಯನ್ನು ಕಂಡು ಕೋಪಗೊಂಡಳು. ಮಹಿಳೆ ಬುದ್ಧನನ್ನು ನಿಂದಿಸಲು ಪ್ರಾರಂಭಿಸಿದಳು. ನೀವು ಕೆಲಸ ಮಾಡಲು ಬಲಿಷ್ಠರಾಗಿದ್ದೀರಿ, ಕೈಕಾಲುಗಳು ಸರಿಯಾಗಿದೆ, ನೀವು ಕೆಲಸ ಮಾಡದೆ ಆಹಾರವನ್ನು ಬೇಡಿ ತಿನ್ನುತ್ತೀರಲ್ಲ ಎಂದು. ಮತ್ತು ಅವಳು ಅವನನ್ನು ನಿಂದಿಸುತ್ತಲೇ ಇದ್ದಳು. ಆದರೆ ಬುದ್ಧನು ಯಾವುದೇ ಪ್ರತಿಕ್ರಿಯೆ ಇಲ್ಲದೆ ಅವಳ ಮಾತು ಮುಗಿಯುವವರೆಗೂ ಕಾಯುತ್ತಾ ನಿಂತನು. ಅವಳು ಒಂದು ಕ್ಷಣ ತನ್ನ ಮಾತನ್ನು ನಿಲ್ಲಿಸಿದಳು. ನಂತರ ಕೇಳಿದಳು, ನೀನೇಕೆ ಕಲ್ಲಿನಂತೆ ನಿಂತಿದ್ದೀಯಾ? ನೀನು ಏನಾದರೂ ಮಾತನಾಡು ಎಂದು. ಬುದ್ಧನು ಹೇಳಿದನು, ಅಮ್ಮ, ಯಾರಾದರೂ ಏನನ್ನಾದರೂ ಕೊಟ್ಟಾಗ ಅದನ್ನು ಸ್ವೀಕರಿಸದಿದ್ದರೆ ಅದು ಯಾರಿಗೆ ಸೇರುತ್ತದೆ? ಮಹಿಳೆ ಉತ್ತರಿಸಿದಳು, ನಾನು ನಿಮಗೆ ಏನನ್ನೂ ನೀಡುವುದಿಲ್ಲ, ನನ್ನ ಸ್ಥಳದಿಂದ ಹೊರಹೋಗಿ. ಬುದ್ಧನು ಮೃದುವಾಗಿ ಉತ್ತರಿಸಿದನು, ಅಮ್ಮ, ನಾನು ನಿನ್ನನ್ನು ಭೇಟಿಯಾದ ಸಮಯದಿಂದ ನೀವು ಏನನ್ನು ನನಗೆ ನೀಡಿದ್ದೀರಿ? ಅವಳು ಹೇಳಿದಳು, ಹಾಗಾದರೆ ಯಾರಾದರೂ ಏನನ್ನಾದರೂ ಕೊಟ್ಟಾಗ ಅದನ್ನು ಸ್ವೀಕರಿಸದಿದ್ದರೆ ಅದು ಯಾರಿಗೆ ಸೇರುತ್ತದೆ ಎಂದೆಯಲ್ಲ, ಅದು ನಮ್ಮ ಬಳಿಯೇ ಉಳಿಯುತ್ತದೆ. ಮತ್ತೀಗ ನೀವು ಕೊಟ್ಟ ನಿಂದನೆಗಳನ್ನು ನಾವು ಸ್ವೀಕರಿಸಲಿಲ್ಲ, ಅದು ಯಾರ ಬಳಿ ಉಳಿಯುತ್ತೆ ಎಂದು ಕೇಳಿದ ಬುದ್ಧ ಮುಗುಳ್ನಕ್ಕರು. ಮಹಿಳೆ ತನ್ನ ತಪ್ಪನ್ನು ಅರಿತುಕೊಂಡಳು ಮತ್ತು ಕ್ಷಮೆಗಾಗಿ ಬುದ್ಧನಿಗೆ ನಮಸ್ಕರಿಸಿದಳು. ಬುದ್ಧನು ಹೇಳಿದನು, ಕನ್ನಡಿಯು ವಸ್ತುವನ್ನು ಪ್ರತಿಬಿಂಬಿಸುತ್ತದೆ ಮತ್ತು ನಿಂತದ್ದೇ ಸರೋವರವು ಆಕಾಶವನ್ನು ಪ್ರತಿಬಿಂಬಿಸುತ್ತದೆ. ನೀವು ಏನು ಮಾತನಾಡುತ್ತೀರಿ ಮತ್ತು ನೀವು ಹೇಗೆ ವರ್ತಿಸುತ್ತೀರಿ ಎಂಬುದನ್ನು ನೋಡಿಕೊಳ್ಳಿ. ನೀವು ಮಾಡುವ ಪ್ರತಿಯೊಂದು ಒಳ್ಳೆಯ ಕೆಲಸಕ್ಕೆ ನೀವು ಯಾವಾಗಲೂ ಒಳ್ಳೆಯತನವನ್ನು ಮರಳಿ ಪಡೆಯುತ್ತೀರಿ ಮತ್ತು ನೀವು ಮಾಡುವ ಪ್ರತಿಯೊಂದು ಹಾನಿಗೆ ನೀವು ಯಾವಾಗಲೂ ಅದನ್ನೇ ಹಿಂತಿರುಗಿ ಪಡೆಯುತ್ತೀರಿ. ಅವಳು ಬುದ್ಧನಿಗೆ ಧನ್ಯವಾದ ಹೇಳಿದಳು ಮತ್ತೆ ಅವನಿಗೆ ಸ್ವಲ್ಪ ಆಹಾರವನ್ನು ನೀಡಿದಳು. ಬುದ್ಧ ಅವಳಿಗೆ ಧನ್ಯವಾದ ಹೇಳಿ ತನ್ನ ಪ್ರಯಾಣವನ್ನು ಮುಂದುವರೆಸಿದರು. ಕಥೆಯ ನೀತಿ ಏನಂದ್ರೆ, ಕೋಪ ಮತ್ತು ಮಾತುಗಳ ಮೂಲಕ ನಿಮ್ಮನ್ನು ನಿಯಂತ್ರಿಸಲು ಅಥವಾ ಅಧಿಕಾರವನ್ನು ನಿಭಾಯಿಸಲು ಯಾರಿಗೂ ಬಿಡಬಾರದು. ಬದಲಾಗಿ ಕನ್ನಡಿಯಾಗಿರಿ ಮತ್ತು ಅವುಗಳನ್ನು ಪ್ರತಿಬಿಂಬಿಸಿ. ಜಾಗರೂಕರಾಗಿರಿ ಮತ್ತು ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಿ. ನಿಮ್ಮನ್ನು ನಿಯಂತ್ರಿಸುವ ಮೂಲಕ ನೀವು ಎಂದಿಗೂ ಯಾರಿಂದಲೂ ಪ್ರಭಾವಿತರಾಗಿರುವುದಿಲ್ಲ ಮತ್ತು ಅವರಲ್ಲಿನ ನಕಾರಾತ್ಮಕತೆಯಿಂದಲೂ ಪ್ರಭಾವಿತರಾಗಿರುವುದಿಲ್ಲ. ಮತ್ತು ನೆನಪಿಡಿ, ನೀವು ಇತರರಿಗೆ ಏನು ನೀಡುತ್ತೀರೋ ಪ್ರತಿಯಾಗಿ ನೀವು ಅದನ್ನೇ ಪಡೆಯುತ್ತೀರಿ. ಮತ್ತೊಬ್ಬರಿಗೆ ಉತ್ತಮವಾದುದನ್ನೇ ನೀಡಿ, ಉತ್ತಮವಾದುದೇ ಹಿಂದಿರುಗಿ ಬರುತ್ತದೆ. ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಅನ್ನ ಒತ್ತಿ. Thank you.